Hi friends, welcome to Mogaveera Kitchen. ಇವತ್ತು ಅಡುಗೆಗೆ ನಾನು ಇಲ್ಲಿ ಸೊಪ್ಪು ಮತ್ತು ತರಕಾರಿ ತಗೊಂಬಂದಿದ್ದೀನಿ. ಹೀರೆಕಾಯಿ ತುಂಬ ಎಳೆತಾದ ಹೀರೆಕಾಯಿ ಪಲ್ಯ ಮಾಡಿದರೆ ಚೆನ್ನಾಗಿರುತ್ತೆ. ದಪ್ಪ ಏನೂ ಇಲ್ಲ, ಬೀಜ ಇಲ್ಲ, ಎಳತ್ತಾಗಿದೆ. ಹಾಗೆ ಸೊಪ್ಪು ತಗೊಂಬಂದಿದ್ದೀನಿ. ಸೊಪ್ಪಲ್ಲಿ ನಾನು 3 ವೆರೈಟಿ ತಗೊಂಬಂದಿದ್ದೀನಿ. ಇದರಲ್ಲಿ ಮೊಸೊಪ್ಪು ಅಂತ ಇಲ್ಲಿ ಬೆಂಗಳೂರಲ್ಲಿ ಘಟ್ಟದವರು ಮಾಡ್ತಾರೆ. ನಾವು ಕರಾವಳಿ ಶೈಲಿಯಲ್ಲಿ ಇಷ್ಟು ಸೊಪ್ಪು ಎಲ್ಲ ಹಾಕಿ ಒಂದೇ ಸಾಂಬಾರು ಮಾಡಲ್ಲ. ಅದೇ ಇದು ಎಲ್ಲ ಸೊಪ್ಪನ್ನ ಹಾಕಿ ಒಂದೇ ಥರ ಸಾಂಬಾರು ಅಂದರೆ ಮೊಸೊಪ್ಪು ಅಂತ. ಇದರಲ್ಲಿ ಪಾಲಕ್ ಸೊಪ್ಪು ಇದೆ, ಮತ್ತು ಮೆಂತ್ಯ ಸೊಪ್ಪು ಇದೆ, ಮತ್ತು ಸಬ್ಸಿಗೆ ಸೊಪ್ಪು ಇದೆ. ಈ ಥರ 3 ಸೊಪ್ಪು ಹಾಕಿ ನೀಟಾಗಿ ಕಟ್ ಮಾಡಿ ವಾಶ್ ಮಾಡಿ ಮಾಡೋ ಸಾಂಬಾರು. ಸಾಂಬಾರು ಮಾಡುವಾಗ ತೊಗರಿಬೇಳೆ ತಗೊಂಡಿದ್ದೀನಿ, ಅದನ್ನು ಚೆನ್ನಾಗಿ ವಾಶ್ ಮಾಡಿ ಕುಕ್ಕರ್ಗೆ ಹಾಕಿದ್ದೀನಿ. 3 ಟೊಮೆಟೊ ಹಣ್ಣು ಮತ್ತು 1 ಈರುಳ್ಳಿ, 2 ಹಸಿಮೆಣ್ಸಿನ್ಕಾಯಿ ಹಾಕಿ ಮತ್ತು ಸೊಪ್ಪು ಹಾಕಿ ಸ್ವಲ್ಪ ಅರಶಿನ, ಸ್ವಲ್ಪ ಎಣ್ಣೆ ಹಾಕಿ ನಾನು ಡೈರೆಕ್ಟ್ ಕುಕ್ಕರಲ್ಲಿ ಕೂಗಿಸ್ತೀನಿ. ಸ್ವಲ್ಪ ನೀರು ಹಾಕಿ ಕೂಗಿಸಬೇಕು. ಸೊ ಒಂದು ಮೀಡಿಯಮ್ ಫ್ಲೇಮಲ್ಲಿ ಒಂದು 4 ವಿಸಿಲ್ ತೆಗೆದ್ರೆ ಸಾಕು. ಸೊಪ್ಪನ್ನ ನೀವು ಆದಷ್ಟು ನೀಟಾಗಿ ಕ್ಲೀನ್ ಮಾಡಿ, ಅಂದರೆ ಕ್ಲಿಯರ್ ವಾಟರ್ ಬರೋ ತನಕ. ಆಮೇಲೆ ಈ ಸೊಪ್ಪನ್ನ ತುಂಬ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ, ದೊಡ್ಡ ದೊಡ್ಡ ಕಟ್ ಮಾಡಿ ಸ್ವಲ್ಪ ಕಷ್ಟ ಆಗುತ್ತೆ ನಿಮಗೆ, ಅದು ಬಾಯಿ ಸಿಗುತ್ತೆ. ಸೊ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಕುಕ್ಕರಲ್ಲಿ ಕೂಗಿಸಿದರೆ ಸಾಕು. ನೋಡಿ ಇಲ್ಲಿ ಇವಾಗ 3 ವಿಸಿಲ್ ಹಾಕಿದ್ದೀನಿ, ಬೆಂದಿದೆ ಸ್ವಲ್ಪ. ಇವಾಗ ಇದಕ್ಕೆ ಸರಿಯಾಗಿ ಒಂದು ಕೋಲು ತಗೊಂಡು ಅದನ್ನು ಮಿಕ್ಸ್ ಮಾಡಬೇಕು, ಗ್ರೈಂಡ್ ಮಾಡಬೇಕು ಕೋಲಲ್ಲಿ. ಈ ಥರ ಒಂದು ಸೌಟು ಬರುತ್ತೆ, ಮರದ ಸೌಟು, ಅದರಲ್ಲಿ ನಾವು ಗ್ರೈಂಡ್ ಮಾಡಬೇಕು ಅದನ್ನು. ಕೆಲವರು ಮಿಕ್ಸಿ ಮಾಡ್ತಾರೆ, ಮಿಕ್ಸಿಗೆ ಸೊಪ್ಪನ್ನೆಲ್ಲ ತಗೊಂಡು ಮಿಕ್ಸಿ ಮಾಡಿ ಹಾಕ್ತಾರೆ. ನಾನು ಹಾಗೆಲ್ಲ, ಈ ಥರ ಕೋಲು ಬರುತ್ತೆ ಅಂತ, ಅದರಲ್ಲಿ ಸರಿಯಾಗಿ ಗ್ರೈಂಡ್ ಮಾಡಿ ಆಮೇಲೆ ಅದಕ್ಕೆ ಸ್ವಲ್ಪ ಉಪ್ಪು, ಸ್ವಲ್ಪ ತೆಂಗಿನ ತುರಿ, ಆಮೇಲೆ ಮನೆಯಲ್ಲೇ ಮಾಡಿರೋ ಸಾಂಬಾರು ಪೌಡರ್ ಇದೆಲ್ಲ ಅದನ್ನೆಲ್ಲ ಹಾಕಿ ಚೆನ್ನಾಗಿ ಇನ್ನೊಂದು ಸಲ ಕುದಿಸ್ತೀನಿ. ಅಂದರೆ ಸಾಂಬಾರು ಪೌಡರು ಮತ್ತು ಇದೆಲ್ಲ ಮಿಕ್ಸಾಗಿ ಒಂದು ಕುದಿ ಬಂದರೆ ಆಮೇಲೆ ಇದಕ್ಕೊಂದು ಒಗ್ಗರಣೆ ಹಾಕಿದರೆ ಈ ಮೊಸೊಪ್ಪು ರೆಡಿಯಾಗಿರುತ್ತೆ. ಸೊಪ್ಪನ್ನ ಆವಾಗ ಆವಾಗ ತಿಂತಾ ಇರಬೇಕು, ಚೆನ್ನಾಗಿರುತ್ತೆ. ನಮ್ಮನೆಯಲ್ಲಿ ಮಕ್ಕಳಿಗೆ ಈ ಮೊಸೊಪ್ಪು ಸಾರು ಅಂದರೆ ತುಂಬ ಇಷ್ಟಪಟ್ಟು ತಿಂತಾರೆ. ಇವತ್ತು ಹಾಗೆ ಆಯಿತು, ತುಂಬ ಇಷ್ಟಪಟ್ಟು ತಿಂದಿದ್ದರು.
ನೀವು ಒಂದು ಸಲ ಟ್ರೈ ಮಾಡಿ ನನಗೆ ಕಮೆಂಟಲ್ಲಿ ತಿಳಿಸಿ ಹೇಗೆ ಆಗಿದೆ ಅಂತ. ತುಂಬ ಚೆನ್ನಾಗಿದೆ, ಟ್ರೈ ಮಾಡಿ. ಸೊ ಇವತ್ತು ಊಟಕ್ಕೆ ಮೊಸೊಪ್ಪು ಮತ್ತು ಹೀರೆಕಾಯಿ ಪಲ್ಯ ಅನ್ನದ ಜೊತೆ ಟ್ರೈ ಮಾಡಿ. Bye friends, thank you for watching. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಏನಾದರೂ ಇದ್ದರೆ ಕಮೆಂಟಲ್ಲಿ ತಿಳಿಸಿ. Bye bye, thank you, thank you for watching.